ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನ್ ರೋಜಾ ಮನು ಪಾಟೀಲ್. ಎಚ್ ಡಿ ರೇವಣ್ಣ ಅವರ ಮನೆಯಲ್ಲಿ ರಾತ್ರಿ ವಕೀಲರ ಜೊತೆ ಸಭೆ ನಡೆದಿದೆ. ಈ ಒಂದು ಸಭೆಯಲ್ಲಿ ಕುಟುಂಬಸ್ಥರು ಕೂಡ ಭಾಗಿಯಾಗಿರ್ತಾರೆ. ವಕೀಲರ ತಂಡದ ಜೊತೆಗೆ ಕುಟುಂಬಸ್ಥರು ಕೂಡ ಕುಟುಂಬಸ್ಥರೊಟ್ಟಿಗೆ ಸಭೆಯನ್ನ ನಡೆಸಲಾಗಿದೆ. ಸೊ ಈ ಒಂದು ಸಭೆಯಲ್ಲಿ ಹಿರಿಯ ವಕೀಲರಾದಂತಹ ಸಿ ವಿ ನಾಗೇಶ್ ಅವರು ಕುಟುಂಬಸ್ಥರಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಇನ್ನು ತಂದೆ ರೇವಣ್ಣಗೆ ಬೇಲ್ ಸಿಕ್ಕರೂ ಕೂಡ ಪ್ರಜ್ವಲ್ ಭಾರತಕ್ಕೆ ಬಂದೇ ಇಲ್ಲ. ರೇವಣ್ಣ ಪರ ಹಿರಿಯ ವಕೀಲರಿಂದ ಕುಟುಂಬಸ್ಥರಿಗೆ ಸಲಹೆಯನ್ನ ಕೊಡಲಾಗಿದೆ. ದೇಶ ಬಿಟ್ಟು ಹೋಗಿ ಇಪ್ಪತ್ತೊಂದು ದಿನ ಕಳೆದ್ರೂ ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ಇದು ಒಂದು ನೆಗೆಟಿವ್ ಆಗುತ್ತೆ. ಅದರ ಜೊತೆಗೆ prajwal revanna ವಿರುದ್ಧ ಈಗಾಗಲೇ ಮೂರು ಎಫ್ಐಆರ್ ಕೂಡ ದಾಖಲಾಗಿದೆ. ಒಂದ್ ಕಡೆ ಬೇಲ್ ಸಿಕ್ಕಿದ್ರೂ ಕೂಡ ರೇವಣ್ಣಗೆ ಪ್ರಜ್ವಲ್ ಭಾರತಕ್ಕೆ ಇಪ್ಪತ್ತೊಂದು ದಿನ ಆದ್ರೂ ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ದೇಶ ಬಿಟ್ಟು ಹೋಗಿ ಈಗಾಗಲೇ ಟ್ವೆಂಟಿ ಒನ್ ಡೇಸ್ ಕಳೆದಿದೆ, ಆದ್ರೂ ಕೂಡ ವಿಚಾರಣೆಗೆ ಹಾಜರಾಗಬೇಕು, ಆಗಿಲ್ಲ. prajwal revanna ವಿರುದ್ಧ ಈಗ ಆಲ್ರೆಡಿ ಮೂರು ಎಫ್ಐಆರ್ ಕೂಡ ದಾಖಲಾಗಿದೆ. ವಿಚಾರಣೆಗೆ ಹಾಜರಾಗದೆ ದಿನ ಕಳೆದ್ರೆ ಕಾನೂನು ಉಲ್ಲಂಘನೆಯಾಗತ್ತೆ, ಕಾನೂನು ಉಲ್ಲಂಘನೆ ಮಾಡದಂತಾಗತ್ತೆ ಅಂತ ಹೇಳ್ತಾ ಇದ್ದಾರೆ ವಕೀಲರು. ಒಂದಷ್ಟು ಸಲಹೆ ಸೂಚನೆಯನ್ನ ಕುಟುಂಬಸ್ಥರಿಗೆ ಕೊಡ್ತಾ ಇರುವಂತದ್ದು ಹಿರಿಯ ವಕೀಲರಾದಂತಹ ಸಿ ವಿ ನಾಗೇಶ್ ಅವರು ರೇವಣ್ಣ ಕುಟುಂಬಕ್ಕೆ ಸಲಹೆಯನ್ನ ಕೊಡ್ತಾ ಇದ್ದಾರೆ. ಸೊ ಮೂರು ಎಫ್ಐಆರ್ ಈಗ ಆಲ್ರೆಡಿ ದಾಖಲಾಗಿದೆ prajwal revanna ವಿರುದ್ಧ. ಹೀಗಾಗಿ ಪ್ರಜ್ವಲ್ ಈ ಬಗ್ಗೆ ಮನವರಿಕೆ ಮಾಡಿ ಕರೆಸಿ ಅಂತ ಹೇಳ್ಬಿಟ್ಟು ಸಲಹೆಯನ್ನ ಕೊಡ್ತಾ ಇದ್ದಾರೆ. ಇದರಿಂದ ಮುಂದೆ ಪ್ರಜ್ವಲ್ಗೆ ಶಿಕ್ಷೆ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆ ಇದೆ. ಕುಟುಂಬದವರ ಸಂಪರ್ಕದಲ್ಲಿದ್ರೆ ಆದಷ್ಟು ಬೇಗ ಪ್ರಜ್ವಲ್ ಅವರನ್ನ ಕರೆಸಬೇಕು. ರೇವಣ್ಣ ಕುಟುಂಬಕ್ಕೆ ಹಿರಿಯ ವಕೀಲ ಸಿ ವಿ ನಾಗೇಶ್ ಅವರು ಈ ರೀತಿಯಾದಂತಹ ಸಲಹೆ ಸೂಚನೆಯನ್ನ ಕೊಟ್ಟಿದ್ದಾರೆ. ನಿನ್ನೆ ರಾತ್ರಿ ನಡೆದಂತಹ ಒಂದು ಸಭೆಯಲ್ಲಿ ಎಚ್ ಡಿ ರೇವಣ್ಣ ಮನೆಯಲ್ಲಿ ನಿನ್ನೆ ರಾತ್ರಿ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಕುಟುಂಬಸ್ಥರ ಜೊತೆಗೆ ರೇವಣ್ಣ ವಕೀಲರ ತಂಡದ ಜೊತೆಗೆ ಕುಟುಂಬಸ್ಥರು ಕೂಡ ಸಭೆಯಲ್ಲಿ ಭಾಗಿಯಾಗಿರ್ತಾರೆ. ಈ ಒಂದು ಸಭೆಯಲ್ಲಿ ಈ ಎಲ್ಲಾ ಒಂದು ಸಲಹೆ ಸೂಚನೆಯನ್ನ ಹಿರಿಯ ವಕೀಲರಾದಂತಹ ಸಿ ವಿ ನಾಗೇಶ್ ಅವರು ರೇವಣ್ಣ ಅವರ ಕುಟುಂಬಕ್ಕೆ, ಕುಟುಂಬಸ್ಥರಿಗೆ ಕೊಟ್ಟಿರುವಂತದ್ದು.